ನವೆಂಬರ್ ಹದಿನಾಲ್ಕರಂದು ಕನ್ನಡದ ಒಂದು ರತ್ನವನ್ನು ನಾವೆಲ್ಲರೂ ಕಳ್ಕೊಂಡಿದ್ದೀವಿ. ಸಾಲುಮರದ ತಿಮ್ಮಕ್ಕ ಅವರು ವಿಧಿವಶರಾಗಿದ್ದಾರೆ. ಅವ್ರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಬೇಕಾದಂಥ ವಿಷಯಗಳಿದೆ. ಅದೇನೆಂದರೆ, ಅವರು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಹುಟ್ಟಿ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಹದಿನಾಲ್ಕರಂದು ತೀರ್ಕೊಂಡಿದ್ದಾರೆ. ಅವರನ್ನು ಆಲ ಆಲಮರದ ತಿಮ್ಮಕ್ಕ ಅಂತ ಸಹ ಕರಿತಿದ್ರು. ಏಕೆ ಅಂದರೆ ಅವರು ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನು ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಹುಲಿಕಲ್ ರಾಮನಗರ ಜಿಲ್ಲೆಯಲ್ಲಿ ಹಚ್ಚಿದ್ರು. ಅದು ಮ್ಯಾಪಲ್ಲಿ ನೋಡಿದಾಗ ಹೇಗೆ ಕಾಣಿಸುತ್ತೆ ಅಂದರೆ ಈ ಥರ. ಇದು ಎಸ್ ಎಚ್ ಫೋರ್ ಹೈವೇ ಆಗಿರುತ್ತೆ. ಇಲ್ಲಿ ನೋಡಿ ಅವರು ನೆಟ್ಟಿರುವಂಥ ಮರಗಳು. ಸೊ ಇವರು ಇವರ ಪತಿ ಚಿಕ್ಕಯ್ಯ ಅಂತ. ಇವರು ಹುಲಿಕಲ್ಗೆ ಒಂದು ಹೆರಿಗೆ ಆಸ್ಪತ್ರೆಯನ್ನು ಕಟ್ಟಿಸ್ಕೊಡ್ಬೇಕು ಅಂತ ಇವ್ರದೊಂದು ಆಸೆ. ಹೌದು, ಇವ್ರಿಗೆ ಮಕ್ಕಳಿರಲಿಲ್ಲ, ಆದರೂ ಒಂದು ಹೆರಿಗೆ ಆಸ್ಪತ್ರೆ ಬೇಕು ಅಂತ ಇವರ ಬೇಡಿಕೆ. ಇನ್ನು ಇವರ ಇವ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ನೈನ್ಟೀನ್ ನೈಂಟಿ ನೈನಲ್ಲೇ ಬಂತು, ತಿಮ್ಮಕ್ಕ ಮತ್ತು ಎರಡುನೂರ ಎಂಬತ್ನಾಲ್ಕು ಮಕ್ಕಳು ಅಂತ. ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಬಿ ಬಿ ಸಿ ಅವರು one of the most influential and inspirational women in the world ಅಂತ ಇವ್ರನ್ನ ಮೆನ್ಷನ್ ಮಾಡಿತ್ತು. ಇನ್ನು ರಿತು ವಾಸು ಪ್ರಿಮ್ಲಾನಿ ಅನ್ನೋರು ಇವರ ಹೆಸರನ್ನು ಬಳಸಿ ಡೊನೇಷನ್ ತಗೊಳ್ತಾ ಇದ್ರು, ಒಂದು ಎನ್ ಜಿ ಒನ ನಡೆಸ್ತಾ ಇದ್ರು. ಅದು ಒಂದು ಕೇಸ್ ಆಗಿತ್ತು. ಹಾಗೆ ಇವ್ರಿಗೆ ಸಿಕ್ಕಂಥ ಪ್ರಶಸ್ತಿಗಳು ಪದ್ಮಶ್ರೀ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ನಾಡೋಜ ಹಂಪಿ ವಿಶ್ವವಿದ್ಯಾಲಯ ಕೊಡುವಂಥದ್ದು ಎರಡು ಸಾವಿರದ ಹತ್ತರಲ್ಲಿ, ರಾಷ್ಟ್ರೀಯ ನಾಗರಿಕ ಪುರಸ್ಕಾರ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ, ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ, ವೀರಚಕ್ರ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ, ಕರ್ನಾಟಕ ಕಲ್ಪವಲ್ಲಿ ಪ್ರಶಸ್ತಿ ಎರಡು ಸಾವಿರದಲ್ಲಿ, ಗಾಡ್ಫ್ರೇ ಫಿಲಿಪ್ಸ್ ಬ್ರೇವರಿ ಪ್ರಶಸ್ತಿ ಎರಡು ಸಾವಿರದ ಆರರಲ್ಲಿ, ವಿಶಾಲಾಕ್ಷಿ ಪ್ರಶಸ್ತಿ ಬೈ ಆರ್ಟ್ ಆಫ್ ಲಿವಿಂಗ್, ಪರಿಸರ ರತ್ನ award, green champion award, Vrikshamata award, ಹಾಗೆ ಹತ್ತು ಹಲವು ಪುರಸ್ಕಾರಗಳು ಇವರಿಗೆ ಸಿಕ್ಕಿದೆ. ಸೊ.